Hi doctor.
Hi.
ಈಗ 1 to 2 months old babies ಇರುತ್ತಲ್ಲ, ಅವರು ಜಾಸ್ತಿ ಮಲಗ್ತಾರೆ ಅಂತ ಕೆಲವೊಂದು ಸಲ ಪೇರೆಂಟ್ಸು ವರಿ ಆಗಿರ್ತಾರೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಏನಂದ್ರೆ, ನ್ಯೂ ಬಾರ್ನ್ ಪೀರಿಯಡ್ ಅಂತ ಏನು ಹೇಳ್ತೀವಲ್ವಾ, ಆರ್ ನಿಯೋನೆಟಲ್ ಪೀರಿಯಡ್ ಅಲ್ಲಿ average sleeping hours 18 to 20 hours ಅಂತ ನಾವು ಹೇಳ್ತೀವಿ. ಈಗ ನಾವು ಹೇಗೆ ಎಲ್ಡರ್ಸ್ ಎಲ್ಲ 8 ಅವರ್ಸ್ ಪರ್ ಡೇ ಮಲಗ್ತೀವಲ್ವಾ, ಹಾಗೆ ಅವರಿಗೆ 18 to 20 hours sleep is a must.
Okay, ಹಾಗಾದರೆ ನೀವು ಹೇಳ್ತಿದ್ರಿ ಆ ಮಕ್ಕಳಿಗೆ ಫ್ರೀಕ್ವೆಂಟ್ ಆಗಿ ಫೀಡ್ಸ್ ನೆಸಸರಿ ಇರುತ್ತೆ ಅಂತ. ಸೊ 18 to 20 hours ಅವರು ನಿದ್ದೆ ಮಾಡ್ತಿದ್ರೆ ಮತ್ತೆ ಫೀಡ್ಸ್ ಹೇಗೆ ಮಾಡೋದು?
ನೋಡಿ, ಇವಾಗ 18 to 20 hours ಅವರು ಮಲಗಿದ್ರೆ ಮಿಕ್ಕಿದ್ದು ಏನು 4 to 6 hours ಇರುತ್ತಲ್ವಾ, ಅದೇ ಫೀಡಿಂಗ್ ಟೈಮ್ ಆಯ್ತಾ? ಮಿನಿಮಮ್ ಆಗಿ ನೀವು 20 to 30 minutes each cycle ಅಲ್ಲಿ ಫೀಡ್ ಮಾಡ್ತೀರಾ. ಈಚ್ ಸೈಕಲ್ ಎಷ್ಟು ಡ್ಯೂರೇಷನ್ ಆಗಿರಬೇಕು? 2 ಅವರ್ಸ್ ಡ್ಯೂರೇಷನ್ ಇರಬೇಕು. ಸೊ ಎವ್ರಿ 2 ಅವರ್ಸ್ ನಿಮ್ಮ ಮಗು ಮಲಗುತ್ತೆ, ನಂತರ ನೀವು 20 ಮಿನಿಟ್ಸ್ ಅದಕ್ಕೆ ಫೀಡ್ ಮಾಡ್ತೀರಾ.
ಓಕೆ, ಬಟ್ ಕೆಲವೊಂದು ಪೇರೆಂಟ್ಸ್ ಏನು ಹೇಳ್ತಾರೆ ಅಂದರೆ, ನೈಟ್ ಮಗು ಚೆನ್ನಾಗಿ ಮಲಗಬೇಕು ಅಂದರೆ ಡೇ ಟೈಮಲ್ಲಿ ಅದನ್ನು ಆ್ಯಕ್ಟಿವ್ ಆಗಿ ಇಡಿಸ್ಬೇಕು, ಡೇ ಟೈಮಲ್ಲಿ ಜಾಸ್ತಿ ಮಲಗಕ್ಕೆ ಬಿಡದಿದ್ರೆ ನೈಟ್ ಚೆನ್ನಾಗಿ ಮಲ್ಕೊಳ್ಳುತ್ತೆ ಅಂತ ಅವ್ರದ್ದು ಕಾನ್ಸೆಪ್ಟು. ಸೊ ಇದು ಕರೆಕ್ಟ್ ಅಂತೀರಾ?
ಇಲ್ಲ, ಇದು ಬಹಳ ಪೇರೆಂಟ್ಸ್ ಇಂದು ಒಂದು ಮಿತ್ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಅದು ರೀಸನ್ನೇ ಬೇರೆ ಇದೆ, ಮಗು ಏನಕ್ಕೆ ನೈಟ್ ಟೈಮಲ್ಲಿ ಎದ್ದೇಳುತ್ತೆ, ಬೆಳಗ್ಗೆ ಟೈಮಲ್ಲಿ ಮಲಗುತ್ತೆ ಅಂತ ಹೇಳ್ಬಿಟ್ಟು. ಅದು ನೀವು ವಿಡಿಯೋ ನೋಡಿಲ್ಲ ಅಂದ್ರೆ ಈ ವಿಡಿಯೋದಲ್ಲಿ ನಾನು ಅದನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೆ ಲಿಂಕ್ ಬಿಟ್ಟಿರ್ತೀನಿ, ನೀವು ನೋಡ್ಬೋದು. ಇನ್ನೊಂದು ಏನಂದ್ರೆ, ಬ್ರೈನ್ ಗ್ರೋತ್ ಆಗೋದೇ ಮಗು ಮಲಗುವಾಗ. ಸೊ ಅದಕ್ಕಾಗಿ ನೀವು 18 to 20 hours sleep time ಅದಕ್ಕೆ ಕೊಡಲೇಬೇಕಾಗುತ್ತೆ. ಡೇ ಟೈಮಲ್ಲೂ ಬೇಕಾಗುತ್ತೆ, ನೈಟ್ ಟೈಮಲ್ಲೂ ಬೇಕಾಗುತ್ತೆ. Till 2 years maximum brain growth ಆಗುತ್ತೆ. ಸೊ ಅದನ್ನ ನೀವು ಹಿಂಡರ್ ಮಾಡಬಾರ್ದು.
Okay, thank you so much.
You welcome.